ವೃದ್ಧರಲ್ಲದವರಿಗೆ ವೃದ್ಧಾಪ್ಯ ವೇತನ ಭಾರೀ ಭ್ರಷ್ಟಾಚಾರ ಆರೋಪ. ತಾಲೂಕಿನ ಹನುಮಸಾಗರ ಹೋಬಳಿ ಸೇರಿದಂತೆ ತಾಲೂಕಿನ ನಾನಾ ಕಡೆಗಳಲ್ಲಿ ವೃದ್ಧರಲ್ಲದವರಿಗೆ ವೃದ್ಧಾಪ್ಯ ವೇತನ ನೀಡಿದ್ದಾರೆ. ಇದರಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿದೆ. ಇದನ್ನು ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳು, ಕುಷ್ಟಗಿ ತಾಲೂಕು ಕಂದಾಯ ಇಲಾಖೆ ಅಧಿಕಾರಿಗಳ ವಿರುದ್ಧ ತನಿಖೆ ಮಾಡಿ ಪರಿಶೀಲನೆ ನಡೆಸಿ ತನಿಖೆಗೆ ಒಳಪಡಿಸಬೇಕು ಎಂದು ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯ ಗೌರವ ಅಧ್ಯಕ್ಷ ಬಸವರಾಜ ಬಂಡರಗಲ್ ಹಾಗೂ ಮಹೇಶಗೌಡ ಪಾಟೀಲ ಜಂಟಿ ಸುದ್ದಿಗೋಷ್ಠಿ ನಡೆಸಿ ಹೇಳಿದರು. ಇಲ್ಲಿನ ಹಳೆ ಪ್ರವಾಸಿ ಮಂದಿರದಲ್ಲಿ ಮಾತನಾಡಿದ ಅವರು, ನಮ್ಮ ತಾಲೂಕಿನಲ್ಲಿ ಇಂದಿರಾ ವೃದ್ಧಾಪ್ಯ ವೇತನ ಯೋಜನೆಯಲ್ಲಿ ಹೋಬಳಿ ಮಟ್ಟದ ಅಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿ 60 ವರ್ಷ ದಾಟದವರಿಗೆ ಇಂದಿರಾ ವೃದ್ಧಾಪ್ಯ ವೇತನ ಮಂಜೂರು ಮಾಡಿದ್ದಾರೆ. ನಿಜವಾದ ಫಲಾನುಭವಿಗಳಿಗೆ ದೊರಕಬೇಕಾದ ಈ ಯೋಜನೆ ದೊರಕುತ್ತಿಲ್ಲ. ಆದ್ದರಿಂದ ಕಂದಾಯ ಇಲಾಖೆ ಅಧಿಕಾರಿಗಳ ವಿರುದ್ಧ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪುಟ್ಟರಾಜ ಗಾಣದಾಳ, ಬಸವರಾಜ ಮಕಾಸಿ, ಪವನಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಿತ್ರರಿಗೆ ನಮಸ್ಕರಿಸುತ್ತಾ, ಈ ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯಿಂದ ಇಂದು ನಾವು ಕರೆದಂಥ ಈ ಪ್ರೆಸ್ ಮೀಟ್ನ ಉದ್ದೇಶ ಇಷ್ಟೇ. ನಾವು ಇದೇ ವರ್ಷ ಫೆಬ್ರವರಿ ತಿಂಗಳಲ್ಲಿ ನಾವು ತಾಲೂಕಾ ದಂಡಾಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸಿದ್ವಿ. ನಮ್ಮ ಜಿಲ್ಲಾಧ್ಯಕ್ಷರ ಸಂಬಂಧ ನಮ್ಮ ತಾಲೂಕು ಘಟಕ ವತಿಯಿಂದ ನಮ್ಮ ಜಿಲ್ಲಾಧ್ಯಕ್ಷರ ಅಪೇಕ್ಷೆ ಮೇರೆಗೆ ಅವರೊಂದಿಗೆ ಹೋಗಿ ನಾವು ಒಂದು ಮನವಿ ಸಲ್ಲಿಸಿದ್ವಿ ತಹಸೀಲ್ದಾರ್ಗೆ. ಆ ತಹಸೀಲ್ದಾರ್ ಒಂದು ಕೇಳ್ಕೊಂಡಿದ್ದು, ದಾಖಲಾತಿಯನ್ನು ಕೊಟ್ಟು ನಾವು ಕೇಳಿದ್ವಿ, ಸರ್ ಈ ಥರ ಆಗ್ತಾ ಇದೆ, ಇದನ್ನು ಆದಷ್ಟು ತಡೆಗಟ್ಟಕ್ಕೆ ನಮ್ಗೆ ಸಹಕಾರ ಮಾಡಿ, ನೀವು ಮನಸ್ಸು ಮಾಡಿದ್ರೆ ಒಂದೇ ವರ್ಷದಲ್ಲಿ ನಾವು ನಮ್ಮ ತಾಲೂಕಿನ ಸ್ವಚ್ಛ ಸಮಾಜ, ತಾಲೂಕದ ಸ್ವಚ್ಛ ಸಮಾಜ ನಿರ್ಮಾಣ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಹೋಗ್ಬಿಟ್ಟು ಒಂದು ಮನವಿ ಮಾಡಿದ್ವಿ. ಅದಕ್ಕೆ ನಾವು ತಮ್ಮ ಸ್ಪಂದನೆಯಾಗಿ ಎಲ್ಲ ಇದನ್ನು ಕ್ಲಿಯರ್ ಮಾಡ್ತೀನಿ, ನೀವು ಕ್ಲಿಯರ್ ಮಾಡಿದ್ರೆ ನಿಮ್ಗೆ ಒಂದು ಕಾಪಿ ಮಾಹಿತಿ ಕೊಡ್ತೀನಿ, ನಿಮ್ಗೆ ಇದನ್ನು ಏನೇನು ಮಾಡಿದ್ರು ಅಂತ ಕೊಡ್ತೀವಿ ಅಂತ ಹೇಳಿದ್ರು ಅವತ್ತು. ಸೊ ಹೇಳ್ಬಿಟ್ಟು ಬಂದ್ರೆ ಒಳ್ಳೆ ನಮಗೆ ರೆಸ್ಪಾನ್ಸ್ ಆಗಲಿಲ್ಲ ಅವರಿಂದ. ಹಂಗಾಗಿ ಒಳ್ಳೆ ನಮಗೆ ರೆಸ್ಪಾನ್ಸ್ ಆಗದೇ ಇರೋದ್ರಿಂದ ಒಳ್ಳೆ ನಾವು ಜಿಲ್ಲಾಧಿಕಾರಿ ಹತ್ರ ಹೋದ್ವಿ, ಕೊಪ್ಪಳ ಜಿಲ್ಲಾಧಿಕಾರಿಗೆ ಅಲ್ಲೊಂದು ಮನವಿ ಮಾಡಿದ್ವಿ ನಾವು, ಸರ್ ಈ ಥರ ನಾವು ಮಾಡಿದ್ದೀವಿ, ಅಲ್ಲಿ ನಮ್ಗೆ ರೆಸ್ಪಾನ್ಸ್ ಸಿಗ್ತಾ ಇಲ್ಲ, ಅಟ್ಲೀಸ್ಟ್ ನಿಮ್ಮಿಂದಾದರೂ ಒಂದು ಸ್ವಚ್ಛ ಸಮಾಜ ನಿರ್ಮಾಣಕ್ಕೆ ಒಂದು ಸಹಕಾರ ಸಿಗಲಿ ನಮಗೆ ಅನ್ನೋ ಉದ್ದೇಶದಿಂದ ಬಂದಿದ್ವಿ ಸರ್, ನಮಗೊಂದು ಇದನ್ನು ಸಹಾಯ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಮನವಿ ಸಲ್ಲಿಸಿದ್ವಿ. ಆ ಮನವಿಗೆ ಸ್ಪಂದಿಸಿ ಅವತ್ತು ಅವರು ಎಲ್ಲ ಇದಕ್ಕಂತ ಒಂದು ಟೀಮ್ ಮಾಡ್ತೇನೆ ನಾನು, ಟೀಮ್ ಮಾಡಿ ತಾಲೂಕು ನಮ್ಮ ಜಿಲ್ಲಾದ್ಯಂತ ಇದರ ಸರ್ವೆ ಮಾಡಿಸ್ತೇನೆ, ಯಾವ್ದು ಏನದಾವು ಆ ಪರಿ ಏನಾದರೂ ಏಜ್ ಆಗದೆ ಇರೋರಿಗೆ ಪೇಮೆಂಟ್ ಬರ್ತಾ ಇದ್ರೆ ಅಥವಾ ಹ್ಯಾಂಡಿಕ್ಯಾಪ್ಟ್ ಇಲ್ದವ್ರಿಗೆ ಹ್ಯಾಂಡಿಕ್ಯಾಪ್ಟ್ ಪೇಮೆಂಟ್ ಆಗಿದ್ರೆ, ಇಂಥ ಯಾವುದೇ ಕಾನೂನು ಬಾಹಿರ ಇವು ಆಗಿದ್ರೆ ಅವು ನಾನು ಆಗಿಂದಾಗ ಕಟ್ ಮಾಡುವಂಥ ವ್ಯವಸ್ಥೆ ನಾನು ಮಾಡಿಸ್ತೀನಿ. ನಾನು ಈಗ ಅಲ್ಲಿ ನಾಳೆ ನಾಡಿದ್ರೆ ನಿಮ್ಗೊಂದು ಟೀಮ್ ರಚನೆ ಮಾಡಿ ಮಾಹಿತಿ ಕೊಡ್ತೀನಿ ಅಂತ ಹೇಳಿದರು. ಸೊ ಅದ್ರ ಬಗ್ಗೆ ನಮಗೆ ಮಾಹಿತಿ ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಈಗ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂತ ನಮ್ಮ ದೇಶದಲ್ಲಿ ನಡೆಯುವಂಥ ಈ ಇದರಲ್ಲಿ ಈ ಪತ್ರಿಕಾ ಮಿತ್ರರು ನಾಲ್ಕನೇ ಅಂಗವಾಗಿ ಕೆಲಸ ಮಾಡ್ತಿರೋದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಸಮಾಜದಲ್ಲಿ. ಆ ಮೂರನ್ನು ಕಂಟ್ರೋಲ್ ಮಾಡುವಂಥ ಲೆವೆಲ್ ಪತ್ರಿಕಾ ಅಂಗ ಇವತ್ತು ದೃಶ್ಯ ಮಾಧ್ಯಮ ಆಗಲಿ, ಇದು ಪತ್ರಿಕೆ ಮಾಧ್ಯಮ ಆಗಲಿ ನಡೀತಾ ಇದೆ. ಇವತ್ತು ಅವ್ರು ಮನಸ್ಸು ಮಾಡಿದ್ರೆ ಎಲ್ಲ ಆಗುತ್ತೆ ಅನ್ನೋ ಒಂದು ಆಸೆಯಿಂದ ನಾವು ಈ ಪತ್ರಿಕಾ ಮಿತ್ರ ಹತ್ರ ನಾವು ಬಂದಿದ್ದೀವಿ. ಇವತ್ತು ಏನಾದರೂ ನಮ್ಗೆ ಸಹಕಾರ ಆಗುತ್ತಾ, ಇವ್ರು ನಮ್ಗೆ ಬೆಂಬಲ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅದಕ್ಕೆ ನಿಮ್ಮಲ್ಲಿ ಕಡೆ ಕಡೆ ಮನವಿ ನಮ್ಮದು ಪತ್ರಿಕಾ ಮಿತ್ರರಲ್ಲಿ ಈ ಒಂದು ರಿಪೋರ್ಟ್ ಮಾಡಿದ್ರಿಂದ ಸ್ವಚ್ಛ ಸಮಾಜ ನಿರ್ಮಾಣಕ್ಕೆ ಒಂದು ಮೇಲುಗೈ ಆಗ್ಬೋದು ಅನ್ನೋ ಒಂದು ಸಣ್ಣ ಆಸೆಯಿಂದ ಇವತ್ತು ನಾವು ನಿಮ್ಮನ್ನು ಕರೆದು ನಿಮ್ಗೆ ಇವತ್ತು ಇದನ್ನು ಮಾಹಿತಿ ಕೊಡ್ತಾ ಇದ್ದೀವಿ. ಸೊ ಆದಷ್ಟು ಈ ನಾವು ಮನವಿ ಸ್ಪಂದಿಸಿ ನೀವು ಎಲ್ಲ ಪತ್ರಿಕೆಗಳಿಗೆ ಹಾಕ್ರಿ ಅಂತೇಳಿ ಹಂಬಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಕಳೆದ ಫೆಬ್ರವರಿ ತಿಂಗಳಲ್ಲಿ ನಾವು ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಕೊಟ್ಟಿದ್ವಿ. ಏನು ಅಂತಂದರೆ, ಕುಷ್ಟಗಿ ತಾಲೂಕಿನ ಹಾಗೂ ಹನುಮಸಾಗರ ಹೋಬಳಿಯ ಬರುವಂತಹ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಯೋಜನೆಯಡಿ ಅವ್ಯವಹಾರಗಳ ಬಗ್ಗೆ ನಾವು ಮನವಿಯನ್ನು ಕೊಟ್ಟಿದ್ವಿ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕ್ರಮಗಳನ್ನು ಕೈಗೊಳ್ಳ್ರಿ ಅಂತ ತಿಳ್ಕೊಂಡು ನಾವು ತಹಶೀಲ್ದಾರ್ ಸಾಹೇಬರಿಗೆ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ನಮ್ಮ ತಾಲೂಕು ಘಟಕದ ಸಹಯೋಗದೊಂದಿಗೆ ನಾವು ಕೊಟ್ಟಿದ್ದೇವೆ. ಯಾಕೆ ಕೊಟ್ಟಿದ್ದೇವೆ ಅಂತಂದರೆ, ಒಂದೇ ಮನೆಯಲ್ಲಿ ಇಬ್ಬರಿಗೆ, ಗಂಡ ಹೆಂಡತಿಗೆ ಕೂಡ ಮಂಜೂರು ಮಾಡಿಕೊಟ್ಟಿದ್ದಾರೆ ಏನು ವೃದ್ಧಾಪ್ಯ ವೇತನವನ್ನು. ಮತ್ತೆ 60 ವರ್ಷ ಆದ ನಂತರ ವೃದ್ಧಾಪ್ಯ ವೇತನವನ್ನು ಮಂಜೂರು ಮಾಡಬೇಕು. ಆದರೆ ಇವರು 60 ವರ್ಷದ ಒಳಗಿನವರಿಗೂ ಕೂಡ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇದು ನಮಗೆ ಬಹಳ ಕೆಟ್ಟ ಅನಿಸ್ತದೆ. ನಾವ್ಯಾಕೆ ಇದನ್ನು ಮಾಡ್ತಾ ಇದ್ದೀವಿ ಅಂತಂತಂದ್ರೆ, ಇದು ತಾಲೂಕಿಗೆ ಕನಿಷ್ಠ ಒಂದು 100-200 ಜನ ಸಿಗ್ತಾರೆ. ಒಬ್ಬರಿಗೆ 1000 ರೂಪಾಯಿನ ಹಿಡ್ಕೊಳ್ರಿ, 1200 ರೂಪಾಯಿ ಹಿಡ್ಕೊಳ್ರಿ ಸರ್. 1000 ರೂಪಾಯಿನ ಹಿಡ್ಕೊಂಡ್ರು ಕೂಡ ಕನಿಷ್ಠ 200 ಜನ ಅಂತಂದ್ರೆ ಹತ್ತತ್ರ 2 ಲಕ್ಷ ರೂಪಾಯಿ ವೇಸ್ಟ್ ಆಗ್ತಾ ಇದೆ. ಸರ್ಕಾರದ ಬೊಕ್ಕಸಕ್ಕೆ ಹಾನಿ ಆಗ್ತದೆ, ನಷ್ಟ ಉಂಟಾಗ್ತದೆ. ಎಷ್ಟೋ ಜನ ನಿಜವಾದ ವಯಸ್ಸಾದಂಥ ವೃದ್ಧಾಪ್ಯದಲ್ಲಿ ಬಳಲ್ತಿರ್ತಕ್ಕಂಥ ಎಷ್ಟೋ ಜನ ಸರ್ಕಾರದ ಕಚೇರಿಗಳಿಗೆ ಅಡ್ಡಾಡಿದ್ರು ಕೂಡ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ. ಸೊ ಇದನ್ನ ನಾವು ಮನಗಂಡು ಸಾಕ್ಷ್ಯಾಧಾರಗಳನ್ನ ನಾವು ತೆಗೆದುಕೊಂಡು, ನಮ್ಮಲ್ಲಿ ದಾಖಲಾತಿಗಳನ್ನು ತೆಗೆದುಕೊಂಡು ನಾವು ನೋಡಿದಾಗ ಇಷ್ಟು ಅವ್ಯವಹಾರ ಆಗ್ತಾ ಇದೆ ಸರ್, ದಯವಿಟ್ಟು ತಾವು ಕ್ರಮ ಕೈಗೊಳ್ಬೇಕು ಅಂತ ತಿಳ್ಕೊಂಡು ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಮನವಿ ಕೊಟ್ವಿ. ಆದ್ರೆ ಕ್ರಮ ಕೈಗೊಳ್ತೀವಿ ಅಂತ ತಹಶೀಲ್ದಾರ್ ಸಾಹೇಬ್ ಹೇಳಿದ್ರು, ಬಟ್ ಇದುವರೆಗೂ ಕ್ರಮ ಕೈಗೊಳ್ಳಿಲ್ಲ. ಅದಾದ ನಂತರ ನಾವು ಅದೇ ಮಾರ್ಚ್ ತಿಂಗಳಲ್ಲಿ 13ನೇ ತಾರೀಕಿನಂದು ಜಿಲ್ಲಾಧಿಕಾರಿಗಳು ಕೂಡ ನಾವು ಮನವಿಯನ್ನು ಕೊಟ್ಟಿದ್ವಿ. ಅವರು ಸೂಕ್ತವಾದ ಕ್ರಮವನ್ನ, ಒಂದು ತಂಡವನ್ನ ರಚನೆ ಮಾಡಿ ನಾನು ಕ್ರಮ ಕೈಗೊಳ್ತೀನಿ ಅಂತ ತಿಳ್ಕೊಂಡು ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಿಂದ ನಮ್ಗೆ ಹೇಳಿದ್ರು. ಬಟ್ ಇದುವರೆಗೂ ಕೂಡ ಯಾವುದೇ ಕ್ರಮಗಳು ಕೈಗೊಂಡಿರ್ತಕ್ಕಂಥದ್ದು ಕಾಣಿಸ್ತಾ ಇಲ್ಲ. ನಾವು ಅಧಿಕಾರಿಗಳ ವಿರುದ್ಧವಾಗಿ ಅಲ್ಲ, ಒಂದು ಸ್ವಚ್ಛ ಸಮಾಜಕ್ಕಾಗಿ ನಾವು ಮಾಡ್ತಾ ಇದ್ದೇವೆ. ಆದರೆ ಈ ಪತ್ರಿಕಾಗೋಷ್ಠಿ, ಈ ವೇದಿಕೆಯ ಮೂಲಕ ಸಾರ್ವಜನಿಕರಿಗೆ ಅನ್ಯಾಯ ಆಗಬಾರ್ದು, ಸರ್ಕಾರದ ದುಡ್ಡು ಕೂಡ ಪೋಲಾಗಬಾರ್ದು ಅಂತಕ್ಕಂಥದ್ದು ನಮ್ಮ ಕಾಳಜಿ ಇದೆ. ಹಾಗಾಗಿ ನ್ಯಾಯಯುತವಾಗಿ ಸಿಗಬೇಕಾದ ವ್ಯಕ್ತಿಗಳಿಗೆ ಇದು ಸಿಗಬೇಕಂತಕ್ಕಂಥದ್ದು ಈ ಮೂಲಕ ಅಧಿಕಾರಿಗಳ ಎಚ್ಚರ ಆಗಬೇಕು ಅಂತಕ್ಕಂಥದ್ದು ನಮ್ಮ ಮನವಿ ಇದೆ. ಸೊ ಹಾಗಾಗಿ ಇವತ್ತಿನ ದಿವಸ ನಾವು ಇದನ್ನ ತಮ್ಮನ್ನು ಕರೆಸಿ ಮಾಡ್ತಾ ಇರ್ತಕ್ಕಂಥದ್ದು. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ನಾವು ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ತಾಲೂಕು ಘಟಕ ಕುಷ್ಟಗಿಯ ಅಧ್ಯಕ್ಷರಾಗಿದ್ವಿ. ಇವತ್ತಿನ ವಿಷಯ ನಿಮ್ಮನ್ನ ಎಲ್ಲರನ್ನೂ ಯಾಕಪ್ಪ ಕರೆಸಿದ್ದೀವಿ ಅಂತಂದರೆ, ಕುಷ್ಟಗಿ ತಾಲೂಕಿನಲ್ಲಿ ಹಾಗೂ ಹನುಮಸಾಗರ ಹೋಬಳಿಯಲ್ಲಿ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಯೋಜನೆಯಲ್ಲಿನ ಅವ್ಯವಹಾರಗಳ ಬಗ್ಗೆ ನಿಮಗೆ ವಿವರಿಸೋದಕ್ಕೆ ನಾವು ಕರೆಸಿರೋದು. ನಾವು ಫೆಬ್ರವರಿ ತಿಂಗಳಲ್ಲಿ ತಹಶೀಲ್ದಾರ್ ಹತ್ರ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಏನಂತಂದರೆ, ಒಂದೊಂದು ಮನೆಯಲ್ಲಿ ಒಂದೇ ದಿನ ಗಂಡ ಹೆಂಡತಿಗೂ ಕೂಡ ವೃದ್ಧಾಪ್ಯ ವೇತನ ಮಾಡಿರುವಂಥದ್ದು ಮತ್ತು 60 ವರ್ಷದಿಂದ ಕೆಳಗಿನ ವಯಸ್ಸಿನವರಿಗೂ ಕೂಡ ವೃದ್ಧಾಪ್ಯ ವೇತನ ಮಂಜೂರು ಮಾಡಿರ್ತಾರೆ. ಇದು ಯಾವ ಆಧಾರದ ಮೇಲೆ ಅವ್ರಿಗೆ ಮಾಡಿದ್ರಿ ಮತ್ತು ಯಾವ ಯಾವ ರೀತಿ ಮಂಜೂರು ಮಾಡಿದ್ರಿ ಅನ್ನೋದು ನಮಗೆ ಮಾಹಿತಿ ಬೇಕಂತ ನಾವು ಅವ್ರ ಹತ್ರ ಮನವಿ ಸಲ್ಲಿಸಿದ್ವಿ. ಆದರೆ ಅವರು ಇದುವರೆಗೂ ಕೂಡ ನಮಗೆ ಯಾವುದೇ ಮಾಹಿತಿಯನ್ನು ನೀಡಿರುವುದಿಲ್ಲ. ಅದಕ್ಕೋಸ್ಕರ ನಾವು ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರ ಸಹಯೋಗದೊಂದಿಗೆ ಜಿಲ್ಲಾಧಿಕಾರಿಗಳ ಹತ್ರ ಮನವಿಯನ್ನು ಸಲ್ಲಿಸಿದ್ದೀವಿ. ನಾವು ಅವರು ನಮಗೆ ಒಂದು ಮನವಿ ಕೊಟ್ಟರು. ಏನಪ್ಪ ಅಂದರೆ, ನಾವು ನಿಮ್ಮ ಜೊತೆ ಇರ್ತೀವಿ, ನಾವು ಒಂದು ತಂಡ ರಚಿಸಿ ಅದ್ರ ಬಗ್ಗೆ ಎಲ್ಲ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಆದರೂ ಅದು ನಮಗೆ ಇನ್ನೂ ನಮಗೆ ತಕ್ಕಮಟ್ಟಿಗೆ ನಮಗೆ ತೃಪ್ತಿ ಸಿಕ್ಕಿಲ್ಲ. ಹಾಗಾಗಿ ನಾವು ಈ ವಿಷಯವನ್ನು ನಿಮ್ಮ ಹತ್ರ ತಂದು ಇಟ್ಟಿದ್ದೀವಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ನಿಮ್ಮ ಹೆಸರು ಹೇಳಿ.
ಸರ್. ಮಹೇಶ್ ಗೌಡ.
ಮಹೇಶ್ ಗೌಡ ಪಾಟೀಲ್ ಅಂತ.
ಎಲ್ಲರೂ.
ನಮ್ಮ ಹೆಸರು ಬಸವರಾಜ್ ಎಚ್ ಬಂಡ್ರಗಲ್ ಅಂತೇಳಿ, ನಾವು ಗೌರವ ಅಧ್ಯಕ್ಷರು.
ಮಹೇಶ್ ಗೌಡ ಪಾಟೀಲ್ ಅಧ್ಯಕ್ಷರು.
ಪುಟ್ಟರಾಜ್ ಗಾಂಧಾಳಿ ಅಂದ್ಕೊಂಡು ತಾಲೂಕು ಉಪಾಧ್ಯಕ್ಷ.
ಬಸವರಾಜ್ ಮುಖಾಶ್ ಅಂತ ಹೇಳಿ, ತಾಲೂಕು ಖಜಾಂಚಿ ಸರ್.
ಈ ದಾಖಲಾತಿ ಯಾವ ಹೋಬಳಿ ಸಿಕ್ಕವು ನಿಮ್ಮ ಹತ್ರ?
ಸರ್, ನಮ್ಗೆ ಇಲ್ಲೇ ಕುಷ್ಟಗಿ ತಾಲೂಕಿನ ಸಿಕ್ಕ ಸರ್.
ದಾಖಲೆ
ಹನುಮಸಾಗರ ಹೋಬಳಿ ಸಿಕ್ಕ ಸರ್.
ಸಿಕ್ಕವು.
ಹಾಂ ಸರ್.
ಮಾತಾಡಿ.
ಅದೇ ಸರ್, ಹೌದಾ. ಸರ್ಕಾರದ ನಿಯಮ ಏನೈತೆ ಅದಕ್ಕೆ.